ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ಶರಣರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳ ಚರಿತೆಯ ಕೊನೆಯ ಭಾಗ. ತಮ್ಮ ಕೊನೆಯ ಅವಧಿಯಲ್ಲಿ ಅವರು ಯಾವ ರೀತಿಯಾಗಿ ಮುಂದಿನ ಪಟ್ಟದ ಅಧಿಕಾರಿಯನ್ನು ನೇಮಿಸ್ತಾರ, ಆ ನೇಮಿಸುವಂತಹ ಘಟನೆ ಹೆಂಗಿರ್ತತಿ ಅನ್ನುವಂಥದ್ದನ್ನು ಈ ಚರಿತ್ರೆಯೊಳಗೆ ನಾವು ತಿಳಿದುಕೊಳ್ಳೋಣ. ಅವರೊಂದು ಮಾತು ಹೇಳ್ತಾರೆ. ಯಾವ ಮಾತು ಅಂತಂದ್ರೆ, ಉಂಡರೆ ಭೂತನೆಂಬುವರು, ಉಣದಿರ್ದಡೆ ಚಕೋರಿ ಎಂಬರು, ಊರೊಳಗಿರ್ದೊಡೆ ಸಂ ಸಂಸಾರಿ ಎಂಬುವರು, ಅಡವಿಯೊಳಗಿರ್ದೊಡೆ ಮರ್ಕಟನೆಂಬುವರು, ಮಾತನಾಡಿದರೆ ವಾಚಾಳಿ ಎಂಬುವರು, ಮಾತನಾಡದಿದ್ದರೆ ಮೂಕನೆಂಬುವರು, ಮಲಗಿದಡೆ ಜಡದೇಹಿ ಎಂಬುವರು, ಮಲಗಿದರೆ ಚೋರನೆಂಬುವರು, ಹೊಣ್ಣ ಬಿಟ್ಟರೆ ದರಿದ್ರನೆಂಬುವರು, ಹೊಣ್ಣ ಬಿಡದಿದ್ದರೆ ಲೋಭಿ ಎಂಬುವರು, ಹೆಣ್ಣು ಬಿಟ್ಟರೆ ನಪುಂಸಕ ಎಂಬುವರು, ಹೆಣ್ಣು ಹಿಡಿದರೆ ವಿಷಯಿ ಎಂಬುವರು, ವಸುದೆಯ ನಿಂದನೆಯ ನುಡಿ ಕಳೆಯಲಳವಲ್ಲವಲ್ಲ ಕಾಣ ಕಲಿದೇವರ ದೇವ. ಈ ಕಲಿದೇವರ ದೇವರ ವಚನವನ್ನ ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು ತಮ್ಮ ಮುಂದಿನ ಶಿಷ್ಯನಿಗೆ, ಪಟ್ಟದ ಅಧಿಕಾರಿಗೆ ಈ ಮಾತನ್ನ ಹೇಳಿ ಯಾವ ರೀತಿಯಾಗಿ ತಾವು ಈ ಲೌಕಿಕತೆಯನ್ನು ತ್ಯಜಿಸಿ ಹೋಗ್ತಾರ, ಈ ವಚನವನ್ನ, ಕಲಿದೇವರ ವಚನವನ್ನ ಅವರ ಯಾರ ಮುಂದೆ ಪ್ರಸ್ತುತಪಡಿಸಿದರು, ಯಾಕೆ ಪ್ರಸ್ತುತಪಡಿಸರು ಅನ್ನುವಂತಹ ವಿಷಯವನ್ನ ಸಂಪೂರ್ಣವಾಗಿ ಈ ಭಾಗದೊಳಗೆ ನಾವು ತಿಳ್ಕೊಳ್ಳೋಣ. ಶಿರಹಟ್ಟಿಯ ಭಾಗದೊಳಗೆ ಫಕೀರೇಶ್ವರ ಮಹಾಸ್ವಾಮಿಗಳು ಬಹಳಷ್ಟು ಲೀಲೆಗಳನ್ನು, ಪವಾಡಗಳನ್ನು ಮಾಡಿ ಜನರ ಕಷ್ಟ ನಷ್ಟಗಳನ್ನೆಲ್ಲ ಬಗೆಹರಿಸಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿರುವಂತಹ ಶ್ರೇಷ್ಠ ಸಂತ ಶರಣ ಫಕೀರೇಶ್ವರ ಮಹಾಸ್ವಾಮಿಗಳು. ಈ ಫಕೀರೇಶ್ವರ ಮಹಾಸ್ವಾಮಿಗಳು ಒಂದು ದಿವಸ ಮಠದೊಳಗೆ ಕುಂತಿರುವಾಗ ಇವರನ್ನ ಭೇಟಿ ಆಗಬೇಕು ಅಂಥೇಳಿ ಬಹಳಷ್ಟು ದೂರಿಂದ ಒಂದು ಡೊಂಬರಾಟದ ತಂಡ ಬಂದಿತ್ತು. ಈ ಡೊಂಬರಾಟದ ತಂಡ ಶಿರಹಟ್ಟಿಯ ಫಕೀರೇಶ್ವರ ಮಠದಲ್ಲಿ ಬಂದು, ಯಪ್ಪ ನಾವೊಂದು ಎರಡು ಮೂರು ದಿವಸ ಈ ಮಠದೊಳಗೆ ಇರ್ತೀವಿ, ನಮ್ಮದೇ ಆದಂತಹ ಪ್ರದರ್ಶನ ಇಲ್ಲಿ ತೋರಿಸ್ತೀವಿ ಅಂಥೇಳಿ ಅಂದರು. ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ನೋಡ್ರಿ, ಆಗಲಿ ನಿಮ್ಮ ಇಚ್ಛೆಯಂತೆ ಆಗಲಿ ಅಂತ ಹೇಳಿ. ಅವಾಗ ಡೊಂಬರಾಟದವರೆಲ್ಲ ಸಿದ್ಧತೆ ಮಾಡ್ಕೊಂಡ್ರು. ಈಗ ಹಾದಿ ಬೀದಿ ಅಲ್ಲಿ ಇಲ್ಲಿ ನೋಡ್ರಿ ನೀವು, ಕೆಲವೊಂದಿಷ್ಟು ಪಟ್ಟಣದೊಳಗೆ ಡೊಂಬರಾಟ ಮಾಡ್ತಿರ್ತಾರೆ. ಹಿಂಗೆ ಮಠದೊಳಗೆ ಡೊಂಬರಾಟವನ್ನು ಮಾಡಬೇಕು ಅಂತೇಳಿ ಸಿದ್ಧತೆ ಮಾಡ್ಕೊಂಡಾಗ ಎಲ್ಲ ಡೊಂಬರಾಟದಲ್ಲಿ ದೊಡ್ಡವರೇ ಇದ್ರು. ಅದರೊಳಗೆ ಒಬ್ಬ ಪುಟ್ಟ ಬಾಲಕಿದ್ದ. ಡೊಂಬರಾಟ ಶುರುವಾಯಿತು. ಎಲ್ಲರೂ ಒಂದೊಂದು ತಮ್ಮ ಕಲೆಯನ್ನು ಪ್ರಸ್ತುತಪಡಿಸ್ತಾ ಇದ್ರು. ಇನ್ನು ಅಲ್ಲಿ ಏನು ಮಠದೊಳಗಿದ್ದಂತಹ ಜನ ಇತ್ತು ಮತ್ತು ಫಕೀರೇಶ್ವರರು ಏನಿದ್ರು, ಇವ್ರು ಎಲ್ಲರ ಲಕ್ಷ್ಯ ಯಾರ ಮ್ಯಾಗಿತ್ತು ಅಂತಂದ್ರೆ ಆ ಪುಟ್ಟ ಬಾಲಕನ ಮ್ಯಾಗಿತ್ತು. ಯಾಕಂದ್ರೆ ಎಷ್ಟೋ ಜನ ಡೊಂಬರಾಟಕ್ಕೆ ಸೇರ್ಯಾರ, ಯಾರೋ ಒಬ್ರು ಬಾರಿಸ್ತಾರ, ಯಾರೋ ಒಬ್ರು ಹಾಡ್ತಾರ, ಯಾರೋ ಒಬ್ರು ಲಗ ಒಗಿಲತ್ತಾರ, ತಂತಿ ಮ್ಯಾಗ ನಡೀತಾರ, ಮತ್ತೊಂದು ಏನೋ ಮಾಡ್ಲಿಕ್ಕತ್ತಾರ, ತಮ್ಮ ಕಲೆಯನ್ನ ಎಲ್ಲ ಪ್ರದರ್ಶನ ಮಾಡ್ಲಿಕ್ಕತ್ತಾರ. ಆದ್ರೆ ಇದೆಲ್ಲರದರ ಮಧ್ಯೆ ಆ ಮಗು ಏನು ತನ್ನ ಕಲೆಯನ್ನು ಪ್ರಸ್ತುತಪಡಿಸ್ತಿತ್ತು, ಅದು ಎಲ್ಲರ ಗಮನ ಸೆಳೆಲಾಗ್ತಿತ್ತು. ದೊಡ್ಡವರು ಮಾಡೋದನ್ನ ಯಾರೂ ನೋಡೋವರಾಗಿದ್ರು. ಎಲ್ಲರ ಲಕ್ಷ್ಯ ಆ ಬಾಲಕನ ಮ್ಯಾಗ. ಬಹಳ ಚಂದ ಮಾಡವ ಬಾಲಕ, ಎಲ್ಲ ಬಹಳ ಚಂದ ಮಾಡವ ಡೊಂಬರಾಟ. ಅಲ್ಲಿದ್ದಂಥ ಜನನವರು ಏನು ಎಷ್ಟು ಸಣ್ಣ ಹುಡುಗ ಎಷ್ಟು ಚಂದ ಮಾಡ್ತಾನಲ್ಲ, ದೊಡ್ಡವರಂತೂ ಮಾಡ್ತಾರ, ಆದ್ರೆ ಈ ಸಣ್ಣ ಹುಡುಗ ಎಷ್ಟು ಚಂದ ಮಾಡಕತ್ತಾನ, ಏನು ಅದ್ಭುತ ಐತಿ ಅದು ಹುಡುಗ, ಏನು ಅದ್ಭುತ ಐತಿ ಅಂಥೇಳಿ ಯಾರೋ ಆ ಮಗುವಿನ ಪ್ರದರ್ಶನಕ್ಕೆ ದುಡ್ಡು ಕೊಡೋರು, ಕಾಣಿಕೆ ಕೊಡೋರು, ಏ ಆ ಹುಡುಗ ಕೊಡ್ರಿ, ಹುಡುಗ ಕೊಡ್ರಿ ಅಂತ ಹೇಳಿ. ಎಲ್ಲ ಡೊಂಬರಾಟ ಎಲ್ಲ ಮುಗೀತು. ಶಿರಹಟ್ಟಿ ಫಕೀರೇಶ್ವರರು ಆ ಮಗುವನ್ನು ನೋಡಿದರು. ಆ ಮಗುವನ್ನು ನೋಡಿದ ಕೂಡಲೇ ಫಕೀರೇಶ್ವರರಿಗೆ ಏನು ಅನಿಸ್ತು, ಏನೋ ಆ ಮಗುವಿನಲ್ಲಿ ಒಂದು ಸೆಳೆತ.
ಮಗು ನಮ್ಮದೇ ಐತಿ ಅನ್ನೋ ಅನ್ನುವ ರೀತಿಯಲ್ಲಿ ಒಂದು ರೀತಿಯ ಆ ತಾಯಿ ತನ್ನ ಮಗುವನ್ನು ನೋಡಿದ ಕೂಡಲೇ ಯಾವ ರೀತಿಯ ಆ ಪ್ರೀತಿಯ ಸೆಳೆತ ಇರುತ್ತಲ್ಲ, ಆ ಪ್ರೀತಿಯ ಸೆಳೆತ ಫಕೀರೇಶ್ವರರಿಗೆ ಆಗ್ಲಿಕ್ಕತ್ತಿತ್ತು. ಈ ಮಗು ನನಗೆ ಬೇಕು, ಈ ಮಗು ನನಗೆ ಬೇಕು ಅನ್ನುವ ರೀತಿ ಒಂದು ಹಂಬಲ. ಆ ತಂಡದವ್ರನ್ನೆಲ್ಲ ಪ್ರದರ್ಶನ ಮುಗಿದ ನಂತರ ಕರೆದ್ರು, ಬರ್ರಿಪ್ಪ ಬರ್ರಿ ಇಲ್ಲಿ, ಭಾಳ ಚಂದ ಮಾಡಿದ್ರಿ, ಮತ್ತು ಈ ನಿಮ್ಮ ಹುಡುಗ ಐತಲ್ಲ, ನೀವು ಎಲ್ಲದಕ್ಕಿಂತ ಚಂದ ಮಾಡಿದ್ ನೋಡ್ರಿ, ಭಾಳ ಅದ್ಭುತ ಮಾಡ್ಯಾನ ಇವ, ಎಷ್ಟು ಅವನ ಮುಖದಲ್ಲಿ ಹಾವಭಾವ, ಏನು ಚಾಕಿ ಚಕ್ಕಿತೆ, ಎಷ್ಟು ಅದ್ಭುತ ಐತಿ ಹುಡುಗ ಅಂತಂದಾಗ ದೊಡ್ಡವರೆಲ್ಲ ಅಂದರು, ಹೌದ್ರಿ ಅಪ್ಪಾರ, ನಾವು ಎಷ್ಟೋ ಊರಿಗೆಲ್ಲ ಹೋಗಿದೀವಿ, ಅಲ್ಲಿಯೂ ಕೂಡ ಈ ಬಾಲಕನ ಮ್ಯಾಗ ಇಂಥ ಪ್ರಶಂಸನೆ ಬಂದಿದೆ. ಮತ್ತು ನಾವು ಡೊಂಬರಾಟ ಆಡ್ತೀವಲ್ರಿ ಅಪ್ಪಾರ, ನಾವು ಇಷ್ಟೆಲ್ಲ ಜನ ಮಾಡಿದ್ದಕ್ಕಿಂತ ಅವ ಒಬ್ಬ ಮಾಡುವುದೇನು ಪ್ರದರ್ಶನ ಐತಲ್ರಿ, ಇದೇ ಜನರಿಗೆ ಭಾಳ ಹಿಡಿಸ್ತತಿ. ನಾವೆಲ್ಲ ಬದುಕಿದ್ದ ಅವನ ಮ್ಯಾಗ ಅಂದಂಗೆ ಅವೆಲ್ಲ ದೊಡ್ಡವ್ರ ಹಿರಿಯರೆಲ್ಲ ಮಾತಾಡಿದ್ರು. ಅವಾಗ ಫಕೀರೇಶ್ವರರು ಒಂದು ಮಾತಂದ್ರು, ನೋಡ್ರಿಪ್ಪ, ಈ ಮಗು ನನಗೆ ಬೇಕು, ಈ ಮಗುವನ್ನ ನೀವು ಇಲ್ಲೇ ಬಿಟ್ಟು ನೀವು ಮುಂದಿನ ಊರಿಗೆ ಹೋಗ್ರಿಪ್ಪ ಅಂತ ಹೇಳಿ ಅಂದಾಗ ಅವರೆಲ್ಲ ಗಾಬರಿ ಆಗಿಬಿಟ್ರು. ಇಲ್ರಿ ಅಪ್ಪಾರ, ಅವನಿಂದನ ನಾವು ಬದುಕಿದೇವು ಅಂತ ಹೇಳಿ ಇದೇಗ ನಾನು ಮಾತಾಡೀನಿ, ಮತ್ತು ಈ ಮಗುವನ್ನ ಇಲ್ಲಿ ಬಿಟ್ಟು ನಾವು ಪ್ರದರ್ಶನ ಮಾಡಕ್ಕೆ ಹೋದರೂ ನಾವಷ್ಟು ಸಕ್ಸಸ್ ಆಗೋದಿಲ್ಲ, ನಮಗಷ್ಟು ಪ್ರದರ್ಶನದೊಳಗೆ ಬೆಲೆ ಇಲ್ಲ, ಆ ಮಗುವಿಗೆ ಬಹಳ ಬೆಲೆ ಐತಿ, ನಾವೆಲ್ಲ ಅವನ ಹಿಂಬಾಲಕರೇ ಆದಂಗೆ ಆಗಿಬಿಟ್ಟಿದೀವು, ಈ ಮಗುವನ್ನ ನಿಮ್ಗೆ ಕೊಡಾಕ ಆಗೋದಿಲ್ರಿ ಅಪ್ಪಾರ ಅಂತ ಹೇಳಿ ಅವರು ಅಂದರು. ಅವಾಗ ಫಕೀರೇಶ್ವರ ಮಹಾಸ್ವಾಮಿಗಳಂದ್ರು, ಹಾಗೆ ಮಾಡಬೇಡ್ರಪ್ಪ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಈ ಮಗು ನಮಗೆ ಬೇಕೇ ಬೇಕು, ಈ ಮಗುನ ನಮಗೆ ಮುಂದಿನ ಈ ಪಟ್ಟದ ಅರಸಾಗಬೇಕಾಗೈತಿ, ಈ ಮಠದ ಪಟ್ಟಾಧಿಕಾರಿ ಆಗಬೇಕಾಗೈತಿ, ನೀವು ಬಿಟ್ಟು ಹೋಗ್ರಿ ಅಂತಂದಾಗ ಡೊಂಬರಾಟದವರು ಸುತಾರಾಮ್ ಒಪ್ಪಲಿಲ್ಲ. ಆಗೋದಿಲ್ಲ ಅಂದ್ರೆ ಆಗೋದಿಲ್ರಿ ಅಪ್ಪಾರ, ಇದೊಂದು ಮಾತನ್ನ ಬಿಟ್ಟು ನೀವು ಬೇರೆ ಏನ್ರ ಮಾಡನ್ರಿ, ಇನ್ನೊಂದು ನಾಲ್ಕು ಪ್ರದರ್ಶನ ಹೆಚ್ಚು ತೋರ್ಸನ್ರಿ, ನಾವಿಲ್ಲಿ ತೋರಿಸ್ತೀವಿ, ಆದ್ರೆ ನೀವು ಮಾತ್ರ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ಅಪ್ಪಾರ ಅಂಥೇಳಿ ಇವ್ರು ಅಂದಾಗ ಅವ್ರು ಏನಂದ್ರು ಫಕೀರೇಶ್ವರ ಮಹಾಸ್ವಾಮಿಗಳು, ಎಲ್ಲ ದೈವ ಇಚ್ಛೆ ನೋಡ್ರಿ, ವಿಚಾರ ಮಾಡ್ರಿ, ಮತ್ತು ನಾನಂತೂ ಎಷ್ಟು ಹೇಳೇನಿ, ಮುಂದಿಂದ ದೇವ್ರ ಇಚ್ಛೆ ಹೆಂಗೆ ಆಕೈತಿ ಹಂಗಾಗಲಿ ಅಂಥೇಳಿ ಸುಮ್ಮಾದ್ರು. ಅದೇ ಡೊಂಬರಾಟದವರು ಅಲ್ಲೇ ಇದ್ದು ಒಂದೆರಡು ದಿವಸ ಮಠದ ಸೇವಾ ಮಾಡಿ ಅದ ಊರಾಗ ಶಿರಹಟ್ಟಿ ಒಳಗೆ ಎಲ್ಲ ಕಡೆ ಪ್ರದರ್ಶನ ಮಾಡಿ ಮಾಡಿ ಬಂದು ಮಠದೊಳಗೆ ಉಂಡಿದ್ದು ಒಂದೆರಡು ದಿವಸ ಇದ್ದ ಹೋಗೋ ತಯಾರಿ ನಡೆಸಿರು. ಆ ಊರು ಬಿಟ್ಟು ಹೋಗೋ ತಯಾರಿ ನಡೆಸಿದ್ರು.
ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಂದ್ರು, ನೋಡ್ರಿಪ್ಪ ಇನ್ನು ಹೊಂಟರಿ, ಈಗೊಂದು ಸಲ ವಿಚಾರ ಮಾಡ್ರಿ, ನಿಮ್ಮ ಮಗನ ನಮ್ಮ ಕೈಯಾಗ ಕೊಟ್ಟು ಬಿಡ್ರಿ ಅಂದಾಗ ಒಟ್ಟ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಅಂದ್ಬಿಟ್ರು ಅವ್ರು ಡೊಂಬರಾಟದ್ರು. ಆಗುದಿಲ್ಲ ಅಂದ್ರೆ ಆಗುದಿಲ್ರಿ ಅಪ್ಪಾಜಿ, ನಾವು ಇವನ್ ಬಿಟ್ರೆ ಬದುಕ್ಲಿಕ್ಕೆ ಸಾಧ್ಯನೇ ಇಲ್ಲ, ಈ ಮಗು ನಮಗೆ ಬೇಕೇ ಬೇಕು ಅಂತ ಹೇಳಿ. ಆಯಿತು, ಆಗಿದ್ದಾಗಲಿ ಏನು ಬಂದಂಗೆ ಹೋಗ್ಬೇಕಂತ ಹೇಳಿ ಫಕೀರೇಶ್ವರ ಮಹಾಸ್ವಾಮಿಗಳು ಸುಮ್ಮಾದ್ರು. ಹೋಗಿ ಬರ್ರಿಪ್ಪ, ಮತ್ತು ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅಂತಂದಾಗ ಡೊಂಬರಾಟದವರೆಲ್ಲ ನೋಡ್ರಿ ಅದೇ ದಿವಸ ಆ ಊರು ತೊರೆದು ಹೊಂಟ್ರು. ಊರು ತೊರೆದು ಹೊಂಟ್ರು. ರಾತ್ರಿ ಆಗಿತ್ತು. ಪಕ್ಕದ ಊರಾಗ ಹೋಗಿ ಒಂದು ವಸ್ತಿ ಮಾಡಿದ್ರು. ವಸ್ತಿ ಮಾಡಿದ್ರು. ಮುಂಜಾನೆ ತೆದ್ದು ನೋಡ್ತಾರ, ಅದು ಮತ್ತೆ ಶಿರಹಟ್ಟಿ ಭಾಗದ ಊರಾಗಿಬಿಟ್ಟಿತ್ತು. ಅಲ್ಲ, ನಾವು ಆ ಊರು ಬಿಟ್ಟ ಬ್ಯಾರೆ ಊರಿಗೆ ಬಂದ ಇಲ್ಲಿ ಕುಂತೀವು, ಇನ್ನ ಮತ್ತೆ ಮುಂಜಾನೆ ತೆದ್ದು ಕೂಡಲೇ ಇದ ಊರು ಕಾಣಿಸ್ಲಿಕ್ಕೆ ಹತ್ತತ್ತಲ್ಲ, ಹೆಂಗಿದು? ನಡ್ರಿ ನಡ್ರಿ ಮತ್ತೆಲ್ಲ ನಿಮ್ಮ ಸಾಮಾನ್ ತೋರಿ, ನಾವು ರಾತ್ರಿ ಬಂದೀವು ಗೊತ್ತಾಗಿಲ್ಲ, ಇದ ಊರೊಳಗೆ ಅದೀವಿ ಇನ್ನ, ನಡ್ರಿ ಬ್ಯಾರೆ ಊರಿಗೆ ಹೋಗೋಣ ಅಂತ ಹೇಳಿ ಮತ್ತೆ ಆ ಊರು ಬಿಟ್ಟು ಮತ್ತೆ ಮತ್ತೊಂದು ಊರಿಗೆ ಹೊಂಟ್ರು. ಮತ್ತೊಂದು ಊರಿಗೆ ಹೊಂಟ್ರು. ರಸ್ತೆ ಉದ್ದಕ್ಕೆ ನಡೀತಾರ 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 ನಡೀತಾರ, ಯಾವುದೋ ಒಂದು ಹೊಲದೊಳಗೆ ಕುಂತು ಊಟ ಮಾಡಿದ್ರು. ಊಟ ಮಾಡಿದ್ರು. ರಾತ್ರಿ ಆಯ್ತು. ಮತ್ತೊಂದು ಊರಿಗೆ ಹೋಗ್ಬೇಕಂತ ಹೇಳಿ ಮತ್ತೆ ನಡ್ಕೊಂತ ಹೋಗ್ತಾರ ಹೋಗ್ತಾರ ಹೋಗ್ತಾರ, ರಾತ್ರಿ ಆಯ್ತು. ರಾತ್ರಿ ಆಯ್ತು, ಯಾವುದೋ ಒಂದು ಊರಿಗೆ ಬಂದೀವು, ಮತ್ತೆ ಇಲ್ಲಿ ವಸ್ತಿ ಮಾಡೋಣ, ಮುಂಜಾನೆ ತೆದ್ದು ನಮಗೆ ಪ್ರದರ್ಶನ ತೋರ್ಸುನು ಆಯ್ತು ಅಂತ ಹೇಳಿ ರಾತ್ರಿ ಎಲ್ಲೋ ಒಂದು ಊರು ಹೊರಗಿರೋ ದೇವಸ್ಥಾನದಾಗ ಅಲ್ಲಿ ಎಲ್ಲೋ ಒಂದು ವಸ್ತಿ ಮಾಡಿದ್ರು. ವಸ್ತಿ ಮಾಡಿದ್ರು. ಆ ದಿವ್ಸ ವಸ್ತಿ ಆಯ್ತು. ಮುಂಜಾನೆ ತೆದ್ದು ಕಣ್ಣು ಬಿಟ್ಟು ನೋಡ್ತಾರ, ಶಿರಹಟ್ಟಿ ಬಿಟ್ಟು ಹೊರಗೆ ಹೋಗೇ ಇಲ್ಲ ಇವರು, ಇನ್ನೂ ಶಿರಹಟ್ಟಿ ಒಳಗೆ ಅದಾರ. ಅವಾಗ ಡೊಂಬರಾಟದವ್ರಿಗೆ ಸ್ವಲ್ಪ ಅನುಮಾನ ಬಂತು, ಇಲ್ಲ ಇದು ಏನೋ ಆಗೈತಿ, ನಾವು ಇಷ್ಟೆಲ್ಲ ಸಂಚಾರ ಮಾಡಿದೀವು, ಆದರೂ ಈ ಶಿರಹಟ್ಟಿ ಊರು ಬಿಟ್ಟು ಹೋಗೇ ಇಲ್ಲ ನಾವು, ಇನ್ನೂ ಇದೇ ಊರಾಗದೀವಲ್ಲ ಅಂಥೇಳಿ ಮತ್ತೆ ಎಲ್ಲರೂ ಕೂಡಿ ಮಠಕ್ಕೆ ಬಂದರು. ಮಠಕ್ಕೆ ಬಂದರು, ಅಪ್ಪಾರ ನಾವು ತಪ್ಪು ಮಾಡಿಬಿಟ್ಟಿವ್ರಿ, ನೀವು ಆಗ ಮಗುವನ್ನು ಬೇಕಂದಿದ್ರೆ ಮತ್ತು ನಾವು ಕೊಟ್ಟಿರಲಿಲ್ಲ, ನಮಗೆ ಕ್ಷಮಾ ಮಾಡ್ರಿ, ಆಯಿತು, ಮತ್ತು ನಾವು ಏನೋ ಹೆಂಗೋ ಕಷ್ಟಪಟ್ಟು ಬದುಕ್ತೀವ್ರಿ, ನಮ್ಮ ದೇವ್ರ ಇಚ್ಛೆ ಇದ್ದಂಗೆ ಆಗಲಿ, ನಿಮ್ಮ ಆಶೀರ್ವಾದ ಇದ್ರೆ ಏನೋ ನಾವು ಬದುಕ್ತೀವಿ, ಮತ್ತು ಈ ಮಗುವನ್ನು ಏನಪ್ಪ ಅಂತಂದ್ರೆ ನಿಮಗೆ ಒಪ್ಪಿಸ್ತೀವ್ರಿ ಅಂತಂದಾಗ ಶಿರಹಟ್ಟಿ ಫಕೀರೇಶ್ವರರು ಅಂದರು, ಈ ಮಗು ನಿಮ್ಮದ ಇದನ್ನ ಒಂದು ಖರೆ ಹೇಳ್ಬಿಡ್ರಿ ಮಾತು ನೋಡೋಣ, ಮಗು ನಿಮ್ಮದ ಹೇಳ್ರಿ ನೋಡೋಣ ಅಂತ ಹೇಳಿ ಅಂದ್ಬಿಟ್ರು.
ಅವಾಗ ಡೊಂಬರಾಟದವ್ರಿಗೆ ಗೊತ್ತಾಯ್ತು, ಓಹೋ ಇವರು ಸಾಮಾನ್ಯ ಪುರುಷರಲ್ಲ, ಇವ್ರ ಮುಂದೆ ಇನ್ನ ಸುಳ್ಳು ಹೇಳ್ರ ನಡೀದಿಲ್ಲ ಅಂತಂದಂಗ ಡೊಂಬರಾಟದವ್ರು ಏನಂತಾರೆ, ಇಲ್ರಿ ಅಪ್ಪಾರ, ಈ ಮಗು ನಮ್ದಲ್ಲ. ಯಾಕಂತಂದ್ರೆ ಕಳೆದ ಹಲವಾರು ತಿಂಗಳುಗಳ ಹಿಂದೆ ನಾವು ಒಂದು ಊರಿಗೆ ಹೋಗಿದ್ವಿ. ಆ ಊರೊಳಗೆ ಹೋದಾಗ ಒಂದು ಹಿರೇಮಠ ಅಂತ ಹೇಳಿ ಒಂದು ಮನೆತನ. ಆ ಮನೆತನದೊಳಗೆ ತಂದೆ ತಾಯಿಗಳನ್ನ ಕಳ್ಕೊಂಡಂತಹ ಈ ಮಗ ಅನಾಥವಾಗಿ ಅಳ್ತಾ ಇತ್ತು. ಆಗ ಆ ಊರಿನ ಜನರು ಎಲ್ಲ ಚರ್ಚೆ ಮಾಡೋ ಸಂದರ್ಭದೊಳಗೆ ನಾವು ಆ ಭಾಗದೊಳಗೆ ಇದ್ದೀವ್ರಿ. ಎಲ್ಲರೂ ಈ ಮಗುವನ್ನ ಯಾರು ತಗೋತೀರಿ ಯಾರು ತಗೋತೀರಿ ಅಂದಾಗ ಯಾರೊಬ್ರು ಸುತಾರಾಮ್ ಈ ಮಗುವನ್ನು ತೋಲಕ್ ಒಪ್ಲಿಲ್ಲ. ಹಿಂಗಾಗಿ ಈ ಮಗುವನ್ನ ನಾವ ಕರ್ಕೊಂಡು ಬಂದೀವ್ರಿ ಅಪ್ಪಾರ, ಈ ಮಗು ನಮ್ಮದಲ್ಲ ಅನ್ನುವಂಥ ವಿಚಾರವನ್ನ ಡೊಂಬರಾಟದವ್ರು ಒಪ್ಕೊಂಡು ಬಿಟ್ರು. ಒಪ್ಕೊಂಡ್ರು, ನಮ್ದು ತಪ್ಪಾಯ್ತ್ರಿ ಅಪ್ಪಾರ, ಈ ಮಗುವನ್ನ ನೀವು ತಗೋರಿ ಅಂತ ಹೇಳಿ. ಆದ್ರೆ ನೋಡ್ರಿ ವಿಚಿತ್ರ ಏನಾಗಿತ್ತು ಅಂತಂದ್ರ, ಅವ್ರೇನೋ ಮಗು ಕೊಟ್ರು, ಫಕೀರೇಶ್ವರ ಮಗುವನ್ನ ತಗೊಂಡು ದತ್ತಕ್ ಮಾಡವ್ರದಾರ, ಈ ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡವ್ರದಾರ. ಆದ್ರ ಮಠದೊಳಗೆ ಚರ್ಚೆ ನಡೀತ್ ನೋಡ್ರಿ. ಮಠದೊಳಗಿರುವಂತಹ ಜನ ಎಲ್ಲ ಏನ್ ಮಾಡಕತ್ರು, ಅಪ್ಪಾರ ಈ ಮಗುವನ್ನ ನೀವು ದತ್ತಕ ತಗೋಕತ್ತೀರಂತ ಸುದ್ದಿ ಒಂದು ನಮಗೆ ಕಿವಿ ಮ್ಯಾಗ ಬಿದ್ದೈತಿ, ಮತ್ತ ಆ ಕೀಳು ಜಾತಿ ಡೊಂಬರ ಆಟದವ್ರ ಮಗುವನ್ನ ಯಾಕೆ ನೀವು ದತ್ತಕ್ ತಗೊಂಡು ಈ ಮಠ ಎಲ್ಲ ನಮಗೆ ಇದ್ ಮಾಡ್ತೀರಿ ಅಂತ ಹೇಳಿ. ನೋಡ್ರಿ, ಯಾವುದೇ ಶರಣ ಸಂತ ಸತ್ಪುರುಷ ಏನಿದಾರ ಇವರಿಗೆ ಜಾತಿ ಮತ ಪಂಥಗಳ ಕಟ್ಟಲೆ ಇರಂಗಿಲ್ಲ. ಆದ್ರ ಈ ಗುರುಗಳ ಹಿಂದೆ ಬಂದಿರ್ತಾರ ನೋಡ್ರಿ, ಅನುಯಾಯಿಗಳು ಸಹಚರರು ಅಂತ ಏನಿರ್ತಾರಲ್ಲ, ಇವ್ರು ಏನ್ ಮಾಡ್ತಾರ ಅಂತಂದ್ರ ನಮ್ಮದು ಶ್ರೇಷ್ಠ ನಮ್ಮದು ಶ್ರೇಷ್ಠ, ಅವ್ರು ಶ್ರೇಷ್ಠ, ಇವ್ರು ಕೀಳು ಮೇಲು ಅನ್ನುವಂಥದ್ದನ್ನ ಇವರೇ ಬಿತ್ಕೊಂತ ಹೋತಾರ. ಯಾವ ದೇವರುಗಳು, ಯಾವ ಮಠಾಧೀಶರು, ಯಾವ ಗುರುಗಳು ಯಾರೂ ಕೂಡ ಜಾತೀಯತೆಯನ್ನ ಮಾಡಿದವರೇ ಅಲ್ಲ. ಆದ್ರೆ ಈ ಅನುಯಾಯಿಗಳು ಏನ್ ಮಾಡ್ತಾರಂತಂದ್ರೆ ಈ ನಾವು ಶ್ರೇಷ್ಠ ನಾವು ಶ್ರೇಷ್ಠ ಅನ್ನಕ್ ಹೋಗಿ ತಮ್ಮ ತಮ್ಮಲ್ಲೇ ಈ ಗೊಂದಲವನ್ನ ಸೃಷ್ಟಿ ಮಾಡಿಕೊಂಡು ಗಲಭೆಗಳನ್ನ ಮಾಡ್ಕೊಂಡ್ ಕುಣ್ತಾರೆ. ಹಿಂಗ ಪ ಶಿರಹಟ್ಟಿ ಒಳಗೆ ನಡೀತು, ಫಕೀರೇಶ್ವರ ಮಠದಲ್ಲಿನೂ ನಡೀತು. ಅವಾಗ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ನೋಡ್ರಿ, ಜನರನ್ನ ಕಣ್ಣು ತರಿಸ್ಬೇಕಾದ್ರೆ ಅವ್ರು ಏನಾದ್ರೂ ಒಂದು ಮಾಡ್ಲೇಬೇಕು. ಬಾಯಿ ಮಾತಿಗೆಲ್ಲ ಕೇಳುವಂತ ಜನ ಅಲ್ಲ ನಮ್ಮದು. ನಮ್ಮ ಜನಕ್ಕೆ ಹೆಂಗಪ್ಪ ಅಂತಂದ್ರೆ ಏನಾದ್ರೂ ಒಂದು ಪವಾಡರೆ ಮಾಡಿ ತೋರಿಸ್ಬೇಕು, ಒಂದು ಲೀಲೆಯರೆ ಮಾಡಬೇಕು, ಅಥವಾ ದಂಡಂ ದಶಗುಣಂ ಅನ್ನುವಂಥ ರೀತಿಯಲ್ಲಿ ಅದನ್ನ ಹೇಳಿದಾಗ ಮಾತ್ರ ಅವ್ರು ಒಪ್ಪಗೊಳ್ಳೋರು, ಅಲ್ಲಿ ತಕ ಒಪ್ಪವ್ರೆ ಅಲ್ಲಿ ಅವ್ರು. ಅವಾಗ ಶಿರಹಟ್ಟಿ ಫಕೀರೇಶ್ವರರು ಮಹಾಸ್ವಾಮಿಗಳು ನೋಡ್ರಿ, ಹಂಗಾಯ್ತಂದ್ರ ಆ ಮಗುವನ್ನ ನಾವು ತಗೊಳ್ಳೋಣ ಬ್ಯಾಡ್ರಪ್ಪ ಅಂತ ಹೇಳಿ ಅಂದ್ರು. ಇಲ್ರಿ ಅಪ್ಪಾರ, ನೀವು ಆ ಮಗುವನ್ನ ಈ ಮಠಕ್ಕೆ ಉತ್ತರಾಧಿಕಾರಿ ಮಾಡ್ಲೇಬ್ಯಾಡ್ರಿ ನೀವು ಅಂತ ಹೇಳಿ ಜನ ದಂಗೆ ಎದ್ದು ಬಿಡ್ತಲ್ಲಿ.
ಹಂಗಾದ್ರೆ ಅವ್ರು ನೋಡ್ರಿ ಡೊಂಬರಾಟದವ್ರ ಮಗುವನ್ನು ಒಪ್ಪಿಸಿ ಹೋಗಿಬಿಟ್ಟಾರ, ಮಗು ಒಂದ ಐತಿ ಮಠದೊಳಗ, ಹಂಗಾದ್ರೆ ಮಗುವನ್ನ ಕರ್ಕೊಂಡು ಬರ್ರಿ ಸಂಜಿಕೆ, ಇವತ್ತು ಸಂಜಿಕೆ ನಾ ಹೇಳ್ದಂಗ ಒಂದು ಕೆಲಸ ಮಾಡ್ರಿ, ಸಾಕಷ್ಟು ಕುಳ್ಳ ಕಟ್ಟಿಗೆ ತಂದ ಒಂದ್ ಕಡೆ ಶೇಖರಣೆ ಮಾಡ್ರಿ, ನಾ ನಿಮಗೆ ಏನೋ ಒಂದು ಹೇಳಬೇಕಾಗೈತಿ ಅಂತೇಳಿ. ಆಯಿತು, ಮಠದೊಳಗಿದ್ದಂತಹ ಜನ ಎಲ್ಲ ಎದ್ದು ಹೊರಗೆ ಹೋಯ್ತು. ಹೊರಗೆ ಹೋಯ್ತು. ಏನು ಮಾಡ್ತಾರ ಯಪ್ಪಾರು, ಏನೋ ಕಟ್ಟಿಗೆ ಕುಳ್ಳ ತೊಂದ್ವಾ ಅದು ಇದು ಅಂತಾರ, ಬಹುಶಃ ಮಠ ಗಿಟ ಸುಟ್ಟು ಒಗಿತಾರೋ ಹೆಂಗೋ ಅಂತೇಳಿ ಸ್ವಲ್ಪ ಜನ ಮಾತಾಡೋರು. ಇನ್ನು ಸ್ವಲ್ಪ ಜನ ಅಯ್ಯೋ ನಾವು ಏನೋ ಮಾತಾಡಿಬಿಟ್ವಿ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ, ಮತ್ತು ಏನೋ ಕಿಚ್ಚ ಗಿಚ್ಚ ಹಾಕಿ ಬೆಂಕಿ ಹಾಕಿ ತಾವು ಅದ್ರೊಳಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ರೆ ಹೆಂಗ್ರಿ ಅಂಥೇಳಿ ಈ ರೀತಿ ಒಂದು ಸ್ವಲ್ಪ ಜನ ಮಾತಾಡಕೈತು. ಇನ್ನೊಂದು ಸ್ವಲ್ಪ ಜನ ಏ ನಮ್ಮ ಮಠ ಎಲ್ಲ ಬಾದ್ ಮಾಡ್ಲಿಕ್ಕತ್ತಾರ್ರಿ, ಬ್ಯಾರೆ ಜಾತಿ ಅವ್ರನ್ನ ತಂದ ಮಠಕ್ಕೆ ಇದನ್ನ ಮಾಡ್ತಾರತ, ನಮ್ದೆಲ್ಲ ಇಲ್ಲಿ ಹಂಗಾಯ್ತಂದ್ರೆ ನಾವು ಅವ್ರನ್ನೆಲ್ಲ ಗುರು ಅನ್ಕೊಂತ ಹೆಂಗೆ ಅಡ್ಡಾಡ್ಲಿಕ್ಕೆ ಆಗ್ತೈತಿ ಅಂಥೇಳಿ ಸ್ವಲ್ಪ ಜನ. ಇನ್ನು ಸ್ವಲ್ಪ ಜನ ಏ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಗುರು ಏನು ಮಾಡ್ತಾನೆ ನೋಡೋನು ಅಲ್ಲಿ ತಕ ಸ್ವಲ್ಪ ಕಾಯಿರಿ ಅಂತೇಳಿ ಸ್ವಲ್ಪ ಜನ. ಆಯಿತು, ಸಾಯಂಕಾಲ ಆಯಿತು. ಮಗುವನ್ನ ಕರ್ಕೊಂಡು ನಿಂತಿರ್ ಫಕೀರ ಫಕೀರೇಶ್ವರ ಮಹಾಸ್ವಾಮಿಗಳು. ಜನ ಎಲ್ಲ ಕುಳ್ಳ ಕಟ್ಟಿಗೆ ತಂದೆಲ್ಲ ಗೋಳೆ ಮಾಡಿತ್ರಿ. ಗೋಳೆ ಮಾಡಿತ್ತು, ಇನ್ನು ಹಚ್ರೋ ಬೆಂಕಿ ಅದಕ್ಕೆ ಅಂತ ಹೇಳಿ ಅಂದ್ರು. ಆಯ್ತು ಅಂತ ಹೇಳಿ ಜನ ಆ ಕಳ್ಳ ಕುಳ್ಳ ಮತ್ತು ಕಟ್ಟಿಗೆಗೆ ಬೆಂಕಿ ಇಟ್ರು. ಬೆಂಕಿ ಇಟ್ರು, ಬೆಂಕಿ ದಗ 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 ಉರ್ಲಾಕತ್ತಿತ್ತು. ಅವಾಗ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ನೋಡ್ರಿ ನೋಡ್ರಿ ಈ ಮಗು ಕೀಳು ಜಾತಿದ ಐತೆ ಅಂತಿರಲ್ಲ, ಈ ಮಗುವನ್ನ ನಾನು ಮಠಕ್ಕೆ ಕರ್ಕೊಂಡು ಬಂದೀನಿಲ್ಲ, ಹಂಗಾತಂದ್ರೆ ಈ ಮಗು ನಮಗೆ ಬ್ಯಾಡ, ಈ ಮಗುವನ್ನ ನೀವು ಸುಟ್ಟು ಬಿಡ್ರಿ ಇದನ್ನ ಅಂತ ಹೇಳಿ ಅಂದ್ಬಿಟ್ರು. ಸುಟ್ಟು ಬಿಡ್ರಿ ಅಂತಂದಾಗ ಸ್ವಲ್ಪ ಜನ ಗಾಬರಿ ಆಗ್ಬಿಡ್ತು. ಓ ಅಯ್ಯೋ ಮಗುವನ್ನ ಹೆಂಗ್ರಿ ಜೀವಂತ ಮಗು ಹೆಂಗೆ ಸುಡ್ಲಿಕ್ಕೆ ಆಗ್ತೈತಿ ಅಂತ ಹೇಳಿ. ಇನ್ನು ಸ್ವಲ್ಪ ಜನ ಏ ಕೀಳು ಜಾತಿ ಅವದಾನ ಸುಟ್ಟು ಬಿಡ್ರಿ ಸುಟ್ಟು ಬಿಡ್ರಿ ಅವನ ಅಂತ ಹೇಳಿ. ಹಿಂದ ಅವ್ರು ನೋಡ್ರಿ, ಜನರ ಬಾಯನ್ನ ನಾವ್ ಎಂದೂ ಮುಚ್ಚಲಕ್ಕೆ ಸಾಧ್ಯ ಇಲ್ಲ. ಕುದಿಯುತ್ತಿರುವಂತಹ ಗಡಿಗೆ ಬಾಯಿ ಮುಚ್ಚಬಹುದು, ಆದ್ರೆ ಜನರ ಬಾಯಿ ಮುಚ್ಚಕ್ ಸಾಧ್ಯ ಇಲ್ಲ. ನೀವು ಏನು ಹೋಗಿ ಈ ಮಗುನ ಒಗಿತೀರೋ ನಾನ ಒಗಿಲ್ಲ ಅಂತ ಹೇಳಿ ಫಕೀರೇಶ್ವರರು ಆ ಮಗುನ ದರ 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 ಎಳ್ಕೊಂಡು ಬಂದ್ರು. ಆ ಬೆಂಕಿಯಾಗ ಒಗದ್ಬಿಟ್ರು, ಕಿಚ್ಚನ್ಯಾಗ ಒಗದ್ರು. ಕಿಚ್ಚನ್ಯಾಗ ಒಗದ್ರು ಮಗು ಬೆಂಕಿಯಾಗ ಬಿದ್ದು ಕೂಡಲೇ ಒದ್ದಾಡಿ ಒದ್ದಾಡಿ ಚೀರಾಡಿ ಅಮ್ಮ ಅಪ್ಪ ಅನ್ಕೋತು ಸತ್ತೇ ಹೋಗಿಬಿಡ್ತು ಅಂದಂಗ ಅದ್ರ ಆವಾಜ್ ಬಂದಾಗ್ಬಿಡ್ತು. ಅಲ್ಲಿದ್ದು ಮಂದೆಲ್ಲ ಗಾಬರಿಯಾಗಿ ಹೋಗ್ಬಿಡ್ತು. ಯಪ್ಪೋ ಏನು ಮಾಡ್ರಿ, ಗುರುಗಳಿಂದ ಇಂಥ ಪ್ರಾಣ ಹತ್ಯೆ ಆಯ್ತಲ್ಲ, ಎಂಥ ದೋಷದ ಗುರುಗಳ, ಹಿಂಗ್ಯಾಕೆ ಮಾಡ್ರಿ ಅಪ್ಪಾರ, ಹಿಂಗ್ಯಾಕೆ ಮಾಡ್ರಿ ನೀವು, ಎಂಥ ದೋಷ ಬಂತು ನಮ್ಮ ಶಿರಟ್ಟಿಗೆ ಒಂದು ದೋಷ ಬಂತಲ್ಲ, ಈ ಮಠಕ್ಕೆ ದೋಷ ಬಂತಲ್ಲ ಅಂಥೇಳಿ. ಅಲ್ಲಪ್ಪ ಕೀಳು ಜಾತಿಯವ್ರು ಅದಾರಂತ ನೀನೇ ಹೇಳಿದ್ರಲ್ಲ, ಮತ್ತು ಕೀಳು ಜಾತಿಯವರು ನಮ್ಮ ಮಠಕ್ಕೆ ಬಂದ್ರೆ ನಿಮಗೆ ದೋಷ ಹೌದಿಲ್ಲ, ಅದಕ್ಕೆ ಆ ದೋಷವನ್ನು ಬಗೆಹರಿಸ್ಲಿಕ್ಕತ್ತೀನಿ ಅಂತ ಹೇಳಿ ಫಕೀರೇಶ್ವರರು ಅಂದ್ರು.
ನೋಡ್ರಿ, ಬಂಗಾರ ಎಂಥದು ಅನ್ನೋದನ್ನ ಪತ್ತಾರೊಬ್ಬ ಕಂಡು ಹಿಡ್ಲಿಕ್ಕೆ ಸಾಧ್ಯ, ಮೀನಿನ ಹೆಜ್ಜೆಯನ್ನ ಮೀನು ಮಾತ್ರ ಕಂಡು ಹಿಡಿಯಲಿಕ್ಕೆ ಸಾಧ್ಯ. ಆ ಬಾಲಕ ಏನ್ ಅನ್ನೋದನ್ನ ಫಕೀರೇಶ್ವರ ಮಾತ್ರ ಕಂಡು ಹಿಡಿಲಕ್ಕೆ ಸಾಧ್ಯ, ಬ್ಯಾರೆದವ್ರಿಗೆ ಅರ್ಥ ಆಗಿಲ್ಲ. ಸುಟ್ಟು ದಗ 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 ಉರಿಲಕತ್ತಿತ್ತು. ಉರಿ ಎಲ್ಲ ಶಾಂತ ಶಾಂತ ಆಗ್ತು, ಶಾಂತ ಆಗ್ತಾ ಬಂತು, ಶಾಂತ ಆಯ್ತು, ಕಡಿಮೆ ಆಯ್ತು ಆಯ್ತು. ಈಗ ಅವನ್ ನಿಚ್ಚಳಾದ ನೋಡ್ರಪ್ಪ. ಬಾರೋ ಹುಡುಗ ಅಂಥೇಳಿ ಶಿರಹಟ್ಟಿ ಫಕೀರೇಶ್ವರರು ಮಹಾಸ್ವಾಮಿಗಳು ಕೂಗಿ ಹೇಳಿದ್ರು. ಕಿಚ್ಚದಾಗಿಂದ ಎದ್ದು ಬಂತು ಬಾಲಕ ಹುಡುಗ. ನೋಡ್ರಿ, ಇದನ್ನ ಹೇಳಿದ್ರ ಒಂದ್ ರೀತಿ ವಿಸ್ಮಯ ಅನಿಸ್ತೈತಿ ಈಗೆಲ್ಲ. ಆದ್ರ ಅಲ್ಲಿ ಜನ ಇದೆಲ್ಲ ನೋಡಿತಲ್ರಿ, ಅವ್ರಿಗೆ ಹೆಂಗ ಆಗಿರ್ಬಾರ್ದು ಇದು? ಆ ಜನ ಎಲ್ಲ ಹೆಂಗ್ ನೋಡಿತಲ್ಲ, ಅವ್ರಿಗೆ ಹೆಂಗ ಆಗಿರ್ಬಾರ್ದು? ಅವ್ರ ಬಾಯಿ ಹೆಂಗಾಗಿತ್ತಂದ್ರೆ ಒಂದು ಇನ್ ಬಾಯಿಲೆ ಒಂದು ಮಾತು ಸ ಬರೋದಿಲ್ಲ, ಆ ರೀತಿಯಲ್ಲಿ ಬಾಯಿಗೆ ಬೀಗ ಹಾಕೊಂಡ್ಬಿಟ್ಟಿದ್ರು ಜನ. ಅಷ್ಟು ಮೂಕ ವಿಸ್ಮಿತರಾಗಿಬಿಟ್ರು ಅದನ್ನ ನೋಡಿ. ಬಾ ಅಂದ ಕೂಡಲೇ ಬೆಂಕಿ ಕಿಚ್ಚದಾಗಿಂದ ಎದ್ದು ಬಂತು ಬಾಲಕ. ಅವಾಗ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಂದ್ರು, ಇವನ್ ಯಾರಂತ ತಿಳ್ಕೊಂಡಿರಪ್ಪ, ಇವ ಹಿರೇಮಠದ ಹುಡುಗದಾನ, ದೈವಿ ಸಂಭೂತ ಅದಾನ, ನನ್ನ ಶಿಷ್ಯ ಆಗ್ಲಿಕ್ಕಂತ ಹೇಳೇ ಹುಟ್ಟ್ಯಾನ. ಈ ಮಠದ ಉತ್ತರಾಧಿಕಾರಿ ಆಗ್ಲಕ್ಕ ಇವನೇ ಯೋಗ್ಯವಾದ ವ್ಯಕ್ತಿ, ಇವನ ಹೊರತು ಈ ಮಠದ ಉತ್ತರಾಧಿಕಾರಿ ಆಗಲು ಯಾರೂ ಸಮರ್ಥರಲ್ಲ ಅಂತ ಹೇಳಿ ಅಂದಾಗ ಅಲ್ಲಿದ್ದ ಜನ ನಮ್ಮದು ತಪ್ಪಾತ್ರಿ, ನಮ್ಮದು ತಪ್ಪಾತು. ನೋಡ್ರಿ, ಬಾಯಿ ಮಾತ್ಲೆ ಹೇಳೋದಿಲ್ಲ ನಮ್ಮ ಜನ, ಹೇಳ್ರಿ ತಿಳ್ಕೊಳಂಗಿಲ್ಲ ಅನ್ನೋದು ಇದೇ ಕಾರಣಕ್ಕೆ. ಹಿಂಗ ಮಾಡಿ ತೋರಿಸಿದಾಗ ಅವ್ರು ಹ್ಞೂ ಅಂತಾರ, ಅಲ್ಲಿ ತಕ ಹ್ಞೂ ಅನ್ನೋದೇ ಇಲ್ಲ ಇವರು. ಅವಾಗ ಫಕೀರೇಶ್ವರ ಮಹಾಸ್ವಾಮಿಗಳಂದ್ರು, ನೋಡಪ್ಪ ಹುಡುಗ, ಇನ್ ಮ್ಯಾಗ ನಿನ್ನ ಹೆಸರು ಏನಂದ್ರ ಫಕೀರ ಸಿದ್ಧರಾಮ. ನಾನು ಈ ಮಠವನ್ನ ತೊರೆಯುವಂತ ಕಾಲ ಬಂತಪ್ಪ, ಇನ್ನ ಮಠದ ಜವಾಬ್ದಾರಿ ನೀನೇ ನೋಡ್ಕೋಬೇಕು, ನಿನಗಷ್ಟ ಶಕ್ತಿ ಐತಿ, ನನ್ನ ಎಲ್ಲ ಶಕ್ತಿ ನಿನಗೆ ನಾನು ಧಾರೆ ಎರಿತೀನಿ, ಅದಲ್ಲದ ನೀನು ದೈವಿ ಸಂಭೂತ ಇದಿ, ದೈವಿ ಸಂಭೂತ ಇದಿ, ಈ ಮಠವನ್ನ ನೀನು ಉದ್ಧರಿಸ್ತಿ, ಬಂದಂತಹ ಜನರ ಕಷ್ಟ ನಷ್ಟಗಳಿಗೆ ನೀನು ಸ್ಪಂದಿಸ್ತಿ, ನನ್ನ ಹೆಸರನ್ನ ನೀನು ಅಜರಾಮರವಾಗಿ ಉಳಿಸ್ತಿ ಅಂತ ಹೇಳಿ ನನಗೆ ನಂಬಿಕೆ ಐತಿ ಅಂತ ಹೇಳಿ ತನ್ನ ಎಲ್ಲ ಶಕ್ತಿಯನ್ನ ಫಕೀರೇಶ್ವರ ಮಹಾಸ್ವಾಮಿಗಳು ಆ ಬಾಲಕನಿಗೆ ಧಾರೆ ಎರೆದ್ರು. ಧಾರೆ ಎರೆದು ಎಲ್ಲರ ಸಮ್ಮುಖದಲ್ಲಿ, ಆ ಶಿಷ್ಯನ ಸಮ್ಮುಖದಲ್ಲಿ ಒಂದು ಮಾತು ಹೇಳಿದ್ರು, ಇನ್ನು ಕೆಲವೇ ದಿವಸದೊಳಗೆ ಈ ಲೌಕಿಕತೆಯನ್ನ ನಾನು ತೊರಿತಾ ಇದ್ದೇನೆ ಅಂತ ಹೇಳಿ. ಈ ಮಾತಂದ ಕೂಡಲೇ ಜನರ ಕಣ್ಣಂಚಲ್ಲಿ ನೀರು ಸುರಿಲಿಕ್ಕಿತ್ತು. ಯಪ್ಪ ಹಂಗನಬೇಡ್ರಿ, ಹಂಗನಬೇಡ್ರಿ ಅಪ್ಪ, ಹಂಗನಬೇಡ್ರಿ.
ನಾವು ತಿಳಿದೋ ತಿಳಿಯೋದೋ ತಪ್ಪು ಮಾಡೀವಿ, ಆದ್ರೆ ಮಾತೃ ಹೃದಯ ಆದ ನೀವುಗಳು ನಮ್ಮನ್ನು ತೊರೆಯುವಂತಹ ಮಾತಾಡಬೇಡ್ರಿ ಅಪ್ಪ ಅಂಥೇಳಿ ಜನ ಅನ್ನೋರು. ಆದ್ರೆ ಬಾಲಕ ನೋಡ್ರಿ ಪಾಪ ಏನು ತಪ್ಪು ಮಾಡಿತ್ತದು, ತಂದೆ ತಾಯಿಗಳನ್ನ ಕಳ್ಕೊಂಡಿತ್ತು. ಡೊಂಬರಾಟದವ್ರ ಜೋಡಿ ಸೇರಿ ಡೊಂಬರಾಟ ಮಾಡಿ ಸಂತೋಷದಿಂದ ಆಡ್ತಿತ್ತು, ನಲಿತಿತ್ತು, ಅವರ ಪ್ರೀತಿಯನ್ನ ಗಳಿಸಿತ್ತು. ಹೋಗ್ಲಿ, ಅವ್ರ ಪ್ರೀತಿ ಹೋದ ನಂತರ ಮಾತೃ ಸ್ವರೂಪಿಯಾದ ಗುರು ಸಿಕ್ಕ ಅಂಥೇಳಿ ಅದೊಂದು ಸಂತೃಪ್ತ ಭಾವದೊಳಗ ಇರೋ ಸಂದರ್ಭದೊಳಗ ಗುರು ನಾನೂ ಇರುದಿಲ್ಲ ಅಂಥೇಳಿ ಅಂದಾಗ ಪಾಪ ಕೂಸಿಗೆ ಹೆಂಗಾಗಿತ್ತು ರೀ, ಕೂಸಿಗೆ ಹೆಂಗಾಗಿತ್ತು, ಆ ಬಾಲಕನಿಗೆ ಹೆಂಗಾಗಿತ್ತು. ಆದರೂ ತಾಯಿ ತೊರೆದು ಹೋಗೋ ಸಂದರ್ಭದೊಳಗೆ ಮಗು ಹೆಂಗೆ ಬಿಕ್ಕಳಿಸಿ ಬಿಕ್ಕಳಿಸಿ ಅಳತಿತ್ತಲ್ಲ, ಹಂಗ ಆ ಬಾಲಕ ಸಿದ್ದರಾಮ ಅಳತಿದ್ದ. ಹೋಗ್ಬೇಡ್ರಿ ಗುರುಗಳ, ನನ್ನನ್ನು ಅನಾಥನನ್ನಾಗಿ ಮಾಡಿ ಹೋಗಬೇಡ್ರಿ ಅಂತ ಹೇಳಿ. ಅವಾಗ ಗುರುಗಳಂದ್ರು, ನಾನು ಎಲ್ಲಿಯೂ ಹೋಗುದಿಲ್ಲೋ, ದೇಹ ಮಾತ್ರ ಇದು ಬಿಟ್ಟಿರ್ತೇನೆ ನಾನು, ಆದ್ರೆ ಶಕ್ತಿಯ ರೂಪದಲ್ಲಿ ಶಕ್ತಿಯ ರೂಪದಲ್ಲಿ ನಿನ್ನ ಬೆನ್ನ ಹಿಂದೆ ನಾನು ಇರ್ತೀನಿ, ನನ್ನ ಅಭಯ ಹಸ್ತ ನಿನ್ನ ಮ್ಯಾಗ ಇರ್ತೈತಿ, ನಿನ್ನ ಮ್ಯಾಗ ಇರ್ತೈತಿ. ಇನ್ನು ಜನರಿಗೆಲ್ಲ ಒಂದು ಸೂಚನೆ, ನಾನು ಹೋಗುವಾಗ ಈ ದೇಹದಿಂದ ಹೋಗಂಗಿಲ್ಲ, ಈ ದೇಹವನ್ನ ಹೊತ್ತುಕೊಂಡು ನಾನು ಹೋಗಂಗಿಲ್ಲ, ನಾನು ಘಟಸರ್ಪದ ರೂಪದಲ್ಲೇ ಹೋಗ್ತೀನಿ ಅಂತ ಹೇಳಿ ಅಂದ್ರು. ನೀವು ಯಾರೂ ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ, ಸರ್ಪ ಬಂತಂತ ಹೇಳಿ ನೀವು ಯಾರೂ ಹೆದರ್ಲಿಕ್ಕೆ ಹೋಗ್ಬೇಡ್ರಿ, ನಾನು ಘಟಸರ್ಪದ ರೂಪದಲ್ಲೇ ಈ ಮಠವನ್ನ ತೋರಿತೀನಿ ಅಂತ ಹೇಳಂದ್ರು. ಹಂಗ ಅವರ ಮಾತಿನಂತೆ ಘಟಸರ್ಪ ಆಗಿ ತೊರೆಯೋದಕ್ಕಿಂತ ಮುಂಚೆ ಮೊದಲೊಂದು ಹೇಳಿದ್ನಲ್ರಿ ನಾನು ವಚನ, ಕಲಿದೇವರ ದೇವರ ವಚನ, ಆ ವಚನವನ್ನ ಹೇಳ್ತಾರ. ಯಾರಿಗೆ? ಆ ಪುಟ್ಟ ಬಾಲಕನಿಗೆ, ಆ ಶಿಷ್ಯೋತ್ತಮನಿಗೆ, ಆ ಉತ್ತರಾಧಿಕಾರಿಗೆ ಈ ಮಾತು ಹೇಳ್ತಾರೆ. ಏನಂತಂದ್ರ, ಈ ಜನರು ಹೆಂಗಪ್ಪ ಅಂತಂದ್ರ, ನನಗೂ ಬಿಟ್ಟಿಲ್ಲ, ನಿನಗೂ ಬಿಡುವುದಿಲ್ಲ, ನಮ್ಮ ಗುರುಗಳಿಗೂ ಬಿಟ್ಟಿಲ್ಲ, ಪರಮಾತ್ಮನನ್ನೂ ಬಿಟ್ಟಿಲ್ಲ, ಅವರ ಹಿಂದೂ ಬಿಟ್ಟಿಲ್ಲ, ಮುಂದೂ ಬಿಡುವುದಿಲ್ಲ. ಏನು ಮಾಡಿದ್ರು ಅವರು ಮಾತಾಡೋರೆ. ಅದಕ್ಕೆ ಜನ ಅಂತ ಕರೀತಾರಪ್ಪ. ಅದಕ್ಕೆ ಆ ಜನರ ಮಾತುಗಳಿಗೆ, ನಿಂದನಗಳಿಗೆ, ಅದಕ್ಕೆ ಇದಕ್ಕೆ ಯಾವುದಕ್ಕೂ ನೀನು ತಲೆ ಕೆಡ್ಸೋಲಿಕ್ಕೆ ಹೋಗಬೇಡ, ನಿನ್ನ ಸ್ಥಿತಿಯನ್ನ ಹಾಳು ಮಾಡ್ಕೊಲಿಕ್ಕೆ ಹೋಗಬೇಡ. ನಿನ್ನ ಚಿತ್ತ ಪರಮಾತ್ಮನತ್ತ, ನಿನ್ನ ಚಿತ್ತ ಪರಮಾತ್ಮನತ್ತ ಇರಲಿ. ಯಾಕಂದ್ರೆ ಜನ ಉಂಡರೆ ಭೂತನೆಂಬುವರು, ಉಣದಿರ್ದಡೆ ಚಕೋರಿ ಎಂಬುವರು, ಊರೊಳಗಿರ್ದೊಡೆ ಸಂಸಾರಿ ಎಂಬುವರು, ಅಡವಿಯೊಳಗಿರ್ತೊಡೆ ಮರ್ಕಟನೆಂಬುವರು, ಮಾತನಾಡಿದರೆ ವಾಚಾಳಿ ಎಂಬುವರು, ಮಾತನಾಡದಿದ್ದರೆ ಮೂಕನೆಂಬುವರು, ಮಲಗಿದಡ ಮಲಗಿದಡೆ ಜಡದೇಹಿ ಎಂಬುವರು, ಮಲಗದಿದ್ದರೆ ಚೋರನೆಂಬುವರು, ಹೊನ್ನ ಬಿಟ್ಟರೆ ದರಿದ್ರನೆಂಬುವರು, ಹೊನ್ನ ಹಿಡಿದರೆ ಲೋಭಿ ಎಂಬುವರು, ಹೆಣ್ಣು ಬಿಟ್ಟರೆ ನಪುಂಸಕನೆಂಬುವರು, ಹೆಣ್ಣು ಹಿಡಿದರೆ ವಿಷಯಿ ಎಂಬುವರು, ವಸುದೆಯ ನಿಂದನೆಯ ನುಡಿ ಕಳೆಯ ಲಳವಲ್ಲ ಕಾಣ ಕಲಿದೇವರ ದೇವ ಅಂಥೇಳಿ ಮಾತನ್ನ ಹೇಳಿದರು. ಸಂಪೂರ್ಣವಾಗಿ ಆ ಶಿಷ್ಯೋತ್ತಮನಿಗೆ ಆಶೀರ್ವಾದ ಮಾಡಿ ಘಟಸರ್ಪದ ರೂಪದಲ್ಲೇ ಶಿರಹಟ್ಟಿ ಫಕೀರೇಶ್ವರರು ಆ ಮಠವನ್ನ ತೊರಿತಾರ. ಮಠವನ್ನ ತೊರೆದ ನಂತರ ಮಠದ ಉತ್ತರಾಧಿಕಾರಿಯಾಗಿ ಫಕೀರ ಸಿದ್ದರಾಮರು ಆ ಮಠದ ಪ್ರಥಮ ಉಸ್ತುವಾರಿಯಾಗಿ, ಪ್ರಥಮ ಆ ಶಿಷ್ಯೋತ್ತಮನಾಗಿ ಅವರು ಮಠವನ್ನ ಮುಂದೆ ನಡೆಸ್ಕೊಂತ ಬರ್ತಾರ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಮಠಾಧೀಶರು ಆ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ ಸರಿಸಮಾನವಾದ ಶಕ್ತಿ ಅದು ವರ್ಗಾವಣೆ ಆಕೋಂತ ಬಂದೈತಿ. ಈಗಲೂ ಕೂಡ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಅಲ್ಲಿ ಗುಡಿಗೆ ದರ್ಶನ ತಗೊಂಡು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡಿರುವಂಥ ಜನ ಬಹಳ ಜನ ಅದ. ಮತ್ತು ಇನ್ನೊಂದು ವಿಚಾರ, ಗುಡಿಗೆ ಹೋದವರಿಗೆಲ್ಲ ವರ ಸಿಗಂಗಿಲ್ಲ, ಗುರುವನ್ನು ಮುಟ್ಟಿದವರಿಗೆಲ್ಲ ಅಭಯ ಹಸ್ತ ಸಿಗಂಗಿಲ್ಲ. ಎಲ್ಲರೂ ಗುರು ಪಾದ ಪೂಜೆ ಮಾಡ್ತಾನೋ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾನೋ, ಅವ್ರಿಗೆ ನಮಸ್ಕಾರ ಮಾಡ್ತಾನೋ, ಮಾಲಿ ಹಾಕ್ತಾನೋ, ಶಾಲ್ ಹಾಕ್ತಾನೋ, ಸತ್ಕಾರ ಮಾಡ್ತಾನೋ, ಮತ್ತೊಂದು ಏನೋ ಮಾಡ್ತಾನೋ ಎಂಬುವರು ಎಲ್ಲ ಗುರುವಿನ ಅಭಯ ಹಸ್ತ ಸಿಗಂಗಿಲ್ಲ, ಸಿಗಂಗಿಲ್ಲ. ಅದಕ್ಕೆ ನಿಷ್ಕಲ್ಮಶವಾದ ಭಾವ ಬೇಕು, ಭಕ್ತಿ ಬೇಕು. ಯಾರು ನಿಷ್ಕಲ್ಮಶವಾದ ಭಾವ ಭಕ್ತಿಯಿಂದ ಅವ್ರು ಏನೂ ಮಾಡೋದು ಬೇಡ್ರಿ. ಒಂದು ಭಾವ ಭಕ್ತಿ ಇದ್ದರೆ ಅಷ್ಟೇ ಸಾಕು. ಪರಮಾತ್ಮನಿಗೆ ಏನು ಬೇಕಾಗ್ತದೆ? ಯಾವ ನಿಮ್ಮ ಹಣ, ಐಶ್ವರ್ಯ, ಆಸ್ತಿ, ಅಂತಸ್ತು, ಗುಡಿ ಗುಂಡಾರ ಇವ್ಯಾವ ಪರಮಾತ್ಮನಿಗೆ ಬೇಡ. ನಿಮ್ಮಲ್ಲಿರುವಂತಹ ನಿಷ್ಕಲ್ಮಶವಾದ ಭಕ್ತಿ ಭಾವ ಎರಡು ಸಮರ್ಪಣೆ ಮಾಡಿಬಿಟ್ರೆ ಸಾಕು, ಎರಡು ಸಮರ್ಪಣೆ ಮಾಡಿಬಿಟ್ರೆ ಸಾಕು, ಏನು ಬೇಕಾದಾಗ್ತೈತ್ರಿ. ಇಂತಹ ಶಿರಹಟ್ಟಿ ಫಕೀರೇಶ್ವರರ ಚರಿತೆ ಇಲ್ಲಿಗೆ ಮುಕ್ತಾಯ ಆಗ್ತೈತಿ. ಮತ್ತೊಂದು ವಿಶೇಷವಾದಂತಹ ಗುರುವಿನ ಚರಿತೆಗಳು ಹಂಗೆ ಮುಂದುವರಿತಿರ್ತಾವೆ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ. ಈ ಎಲ್ಲ ಕೇಳಿರುವಂತಹ ಏನು ಇವು ಭಾಗಗಳಿರ್ತಾವ, ಪ್ರತಿಯೊಂದು ಭಾಗಗಳನ್ನು ಸಂಪೂರ್ಣವಾಗಿ ತಿಳ್ಕೊಂಡು, ಚರಿತೆಯನ್ನು ತಿಳ್ಕೊಂಡು, ನೀವು ತಿಳ್ಕೊಳ್ಳಲಾರ್ದ ನಿಮ್ಮ ಜನರಿಗೆ ಹೆಂಗೆ ತಿಳಿಸೋರು ನೀವು? ನೀವು ತಿಳ್ಕೊರಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸ್ರಿ, ಎಲ್ಲರಿಗೂ ಇದನ್ನು ವಿಡಿಯೋ ಶೇರ್ ಮಾಡಿರಿ. ಇನ್ನೂ ಸಬ್ಸ್ಕ್ರೈಬ್ ಯಾರ್ಯಾರು ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಗುರುಗಳನ್ನ ಚರಿತೆಗಳನ್ನು ನೀವು ಕೇಳುವಂಥವ್ರಾಗ್ರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.